ನನ್ನ ನೆಲದ ಭಾಷೆಯು ದೂರ ಬಲು ದೂರ, ಈ ಮನಕಂತೂ ದಾರಿ ತೋರುತ್ತಿದೆ ಆ ಭಾಷೆಯದೇ ಬೆಳಕು ಬೆಳಕುವ ಬೆಳಕು ಬೆಳಕುವ.
ದೂರ ಎಷ್ಟೇ ಹೋಗಿ ಈ ಭಾಷೆಯಿಂದ ದೂರವಾಗಲಾರಿರಿ. ವಿಮಲ್, ನಮ್ಮ ಭಾಷೆ ಕೇಸರಿ.
ಸ್ವಾತಂತ್ರ್ಯ ಬಂದು 75 ವರ್ಷಗಳೇ ಕಳೆದು ಹೋಗಿದೆ. ಆ ಗ್ರಾಮಕ್ಕೆ ಇನ್ನೂ ತನಕ ಯಾವುದೇ ಮೂಲ ಸೌಕರ್ಯಗಳು ಸಿಕ್ಕಿಲ್ಲ. ಗಡಿ ಭಾಗದ ಆ ಗ್ರಾಮಕ್ಕೆ ಒಂದೇ ಒಂದು ಬಸ್ ಸೌಕರ್ಯವೂ ಕೂಡ ಇಲ್ಲ ಅಂತೆ. ಹನಿ ನೀರಿಗೂ ಕೂಡ ಜನ ಪರದಾಡ್ತಿದ್ದಾರೆ. ಇದರಿಂದ ಕೆರಳಿರೋ ಗ್ರಾಮಸ್ಥರು ನಾವು ಓಟೆ ಹಾಕಲ್ಲ, ನಾವು ಮತದಾನ ಬಹಿಷ್ಕಾರ ಮಾಡ್ಬಿಡ್ತೀವಿ ಅಂತಿದ್ದಾರೆ. ಆ ಗ್ರಾಮ ಯಾವುದು, ಅಲ್ಲಿ ಏನ್ ಸಮಸ್ಯೆ ಆಗ್ತಾ ಇದೆ, ಆ ಕುರಿತ ಒಂದು ವರದಿ ಇಲ್ಲಿದೆ.
ಹೀಗೆ ಗ್ರಾಮದ ಹೊರಗೆ ರಾರಾಜಿಸ್ತಿರುವ ಮತದಾನ ಬಹಿಷ್ಕಾರದ ಬ್ಯಾನರ್, ಗ್ರಾಮದ ಅಭಿವೃದ್ಧಿ ಮಾಡಿ ಮತ ಕೇಳಲು ಬನ್ನಿ ಅಂತಿರೋ ಗ್ರಾಮಸ್ಥರು. Yadgiri ಜಿಲ್ಲೆ ವಡಗೇರ ತಾಲೂಕಿನ ಗ್ರಾಮಗಳಾದ ಕೊಂಗಂಡಿ, ಸೂಗೂರು ಮೂಲ ಸೌಕರ್ಯಗಳಿಂದ ವಂಚಿತವಾಗಿದೆ. ಈ ಬಾರಿ lok sabha ಚುನಾವಣೆ ಬಹಿಷ್ಕರಿಸಲು ಗ್ರಾಮಸ್ಥರು ಮುಂದಾಗಿದ್ದಾರೆ. ಚುನಾವಣೆಗೂ ಮುನ್ನವೇ ಮೂಲ ಸೌಕರ್ಯವನ್ನ ಒದಗಿಸುವಂತೆ ಪಟ್ಟು ಹಿಡಿದಿದ್ದಾರೆ.
ಕೊಂಗಂಡಿ ಸೂಗುರಿಗೆ ಎಲ್ಲ ಸೌಲಭ್ಯ, ಬಸ್ಗಳಾಯಿತು, ಇವತ್ತು ಏನೇನು ಮೂಲಭೂತ ಸೌಕರ್ಯಗಳಿಲ್ಲ, ಸೌಕರ್ಯಗಳನ್ನು ಕೊಟ್ಟರೆ ನಾವು ಓಟ್ ಹಾಕ್ತೀವಿ. ಅಧಿಕಾರಿಗಳನ್ನು ಬರಬೇಕು, ಇಲ್ಲಿವರೆಗೆ ಕೊಟ್ಟಿಲ್ಲ. ಈಗ ಬಂದು ಎಲ್ಲ ನಮ್ಮ ಸೌಲಭ್ಯ, ನಮ್ಗೆ ಏನು ಬೇಕು, ಕಷ್ಟಗಳು ಏನಾವ ಸಮಸ್ಯೆ ಬಗೆಹರಿಸಿದ್ರೆ ನಾವು ಕೊಂಗಂಡಿ ಸೂಗುರವ್ರು ಓಟ್ ಹಾಕ್ತೀವಿ, ಇಲ್ಲ ಅಂದ್ರೆ ಇಲ್ಲ. ಅದರಿಂದ ನಮ್ಗೂ ಮನ್ಸು ಮುರಿದು ಬಿಟ್ಟದ.
ಇನ್ನು ನಿಮಗೆ ಅಭಿವೃದ್ಧಿ ಮಾಡಲು ಆಗೋದಿಲ್ಲ ಅಂದ್ರೆ ಹೇಳಿ, ನಾವೇ ತೆಲಂಗಾಣಗೆ ಸೇರ್ತೀವಿ ಅಂತಿದ್ದಾರೆ ಗ್ರಾಮಸ್ಥರು. ಕೊಂಗಂಡಿ ಹಾಗೂ ಸೂಗೂರು ಗಡಿ ಭಾಗದ ಗ್ರಾಮಗಳು ನಮ್ಮ ವ್ಯಾಪ್ತಿಗೆ ಬರಲ್ಲ ಅಂತ ಹೇಳಿ ನಾವೇ ತೆಲಂಗಾಣ ರಾಜ್ಯಕ್ಕೆ ಸೇರ್ಪಡೆ ಆಗ್ತೀವಿ. ಗ್ರಾಮದ ಅಭಿವೃದ್ಧಿ ಆಗುತ್ತೆ ಅಂದ್ರೆ ನಾವು ತೆಲಂಗಾಣ ಸೇರೋದಕ್ಕೂ ಸಿದ್ಧರಿದ್ದೇವೆ ಅಂತ ಹೇಳ್ತಾರೆ ಗ್ರಾಮಸ್ಥರು.
ಅದಕ್ಕಾಗಿ ನಾವು ಓಟ್ ಹಾಕೋದು ಬೇಡ ಅಂದು ನಾವು ಒಂದು ಬೋರ್ಡ್ ಹಾಕಿ ಬಹಿಷ್ಕಾರ ಹಾಕಕ್ಕೆ ರೆಡಿ ಇವಿ. ಅವರು ನಮಗೆ ಎಲ್ಲ ಸೌಲಭ್ಯ ಕೊಡ್ತು ಅಂದರು ನಾವು ಓಟ್ ಹಾಕ್ತೀವಿ, ಇದ್ದಿಲ್ಲ ನಾವು ಹಾಕಂಗಿಲ್ಲ ರೀ. ನಮ್ಗೆ ಇಲ್ಲೇ ಬಗಲಾಗ ನಮ್ಗೆ ತೆಲಂಗಾಣದವ್ರು ಹೇಳ್ಯಾರ, ಆ ಕಡೆ ಹೋಗೋ ರೆಡಿ ಇವ್ರು ಬಿಟ್ಟು ಕೊಟ್ರೆ. ನಮ್ಗೆ ನೀರಿಂದಿಲ್ಲ, ರೋಡಿಂದಿಲ್ಲ, ಬಸ್ಸಿಂದಿಲ್ಲ, ನಮಗೆಲ್ಲಾನು ಪ್ರಾಬ್ಲಮ್ ಆಯ್ತು ಸರ್.
ಮೂಲ ಸೌಕರ್ಯದಿಂದ ಮರೀಚಿಕೆಯಾಗಿರೋ ಗ್ರಾಮಸ್ಥರು ಚುನಾವಣೆ ಬಹಿಷ್ಕಾರಕ್ಕೆ ಮುಂದಾಗಿದ್ದಾರೆ. ಜನಪ್ರತಿನಿಧಿಗಳು ಗ್ರಾಮಸ್ಥರ ಬೇಡಿಕೆಯನ್ನ ಈಡೇರಿಸಿ ಮತ ಹಾಕುವಂತೆ ಮನವೊಲಿಸುತ್ತಾರಾ ಅನ್ನೋದನ್ನ ಕಾದು ನೋಡಬೇಕಿದೆ. ನಾಗರಾಜ ಮಗದುಮ, republic Kannada, Yadgiri.
ಸಾಧಾರಣವಾಗಿ BJPಯ ಕೆಲವು ನಾಯಕರು, ನಾನು ನಿನ್ನೆ ಕೂಡ ಹೇಳಿದ್ದೆ, ಅಂದರೆ ಬಸನಗೌಡ ಪಾಟೀಲ್ ಯತ್ನಾಳ್, ಆಮೇಲೆ ಅನಂತಕುಮಾರ್ ಹೆಗಡೆ, ಇಂಥ ಕೆಲವು ನಾಯಕರು ನಮಗೆ ಮುಸ್ಲಿಮರ ಓಟು ಬೇಡ ಅಂತ ಹೇಳೋದನ್ನು ನಾವು ಕೇಳಿದೆ. ನಮಗೆ ಮುಸ್ಲಿಮರ ಓಟ್ ಬೇಡ ರೀ ಅಂತ. ಆಗ ಅವರನ್ನು ಒಂದು ರೀತಿಯಲ್ಲಿ ಕೋಮುವಾದಿಗಳು ಅಂತ ಕರೆಯೋದು ಒಂದು ಮಾಮೂಲ ಬಿಡು. ಏಯ್ ಕೋಮುವಾದಿಗಳಪ್ಪ, ಏಯ್ ಇವರೇನೋ ಮುಸ್ಲಿಂ ವಿರೋಧಿಗಳು ಅಂತ. ಪ್ರೇಮ್ ಕೂಡ ಒಂದು ಸೈಡು.
ಮತ್ತೊಂದು ಕಡೆ BJP ನಾಯಕರು ಹೇಳಿದ್ದನ್ನು ಕೇಳಿದ್ದೀವಿ. ಕಾಂಗ್ರೆಸ್ ನಾಯಕರು ಅವರನ್ನು ಟೀಕೆ ಮಾಡ್ತಾ ಇದ್ರು. ಈಗ ಓರ್ವ ಕಾಂಗ್ರೆಸ್ ನಾಯಕ ತೆಲಂಗಾಣದಲ್ಲಿ, ಅವರು ಕೂಡ ನಾಮಗಿ ಮೇಲೆ ಹಾಕೊಂಡಿದ್ದಾರೆ, ಕಾಂಗ್ರೆಸ್ಗೆ ಹಿಂದೂಗಳ ಓಟ್ ಬೇಡ, ನಮ್ಮ ಪಕ್ಷದ ಗೆಲುವಿಗೆ ಹಿಂದೂಗಳ ಮತಗಳ ಅಗತ್ಯವಿಲ್ಲ. ಇದನ್ನು ಹೇಳಿದ್ದು ತೆಲಂಗಾಣದ ಕೃಷಿ ಸಚಿವ ತುಮ್ಮಲ ನಾಗೇಶ್ವರ ರಾವ್. ಇವರು ನೀಡಿರುವಂಥ ಹೇಳಿಕೆ ಇದೀಗ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಏನು ಹೇಳಿದ್ದಾರೆ ಕೇಳಿಸ್ಕೊಳ್ಳಿ. ಓಕೆ, ಲೋಕಾಖಾಡದಲ್ಲಿ ಅವರು ಹೇಳಿರುವಂಥ ಮಾತೇನಪ್ಪ ಅಂತಂದರೆ, ಹಿಂದೂಗಳ ಓಟ್ ಬೇಡ, ಹಿಂದೂಗಳ ಓಟ್ ಇಲ್ಲದೆ ನಾವು ಗೆದ್ದು ಬರ್ತೀವಿ ಅಂತ ಹೇಳಿ. ಇದು ಈಗ ದೊಡ್ಡ ಸಂಚಲನಕ್ಕೆ ಕಾರಣವಾಗಿದೆ.
ಮುಂದಿನ ಸುದ್ದಿ ಕಡೆ ಗಮನ ಕೊಡೋಣ. ಲೋಕ ಅಖಾಡದಲ್ಲಿ ಬಿಜೆಪಿ.